ಗ್ರಾಮೀಣ ಜನರಿಗೊಂದು ವರದಾನ ಕುಳಲಿ ಪಿಕೆಪಿಎಸ್. ಹದಿನೈದು ವರ್ಷಗಳಿಂದ ನಿರಂತರ ಲಾಭಾಂಶದತ್ತ ದಿಟ್ಟ ಹೆಜ್ಜೆ.
ಮೂರು ಸಾವಿರದ ನಾನ್ನೂರ ಎರಡಕ್ಕೂ ಅಧಿಕ ಷೇರುದಾರರು, ನಲವತ್ತೆಂಟು ಕೋಟಿ ರೂಪಾಯಿ ದುಡಿಯುವ ಬಂಡವಾಳ.
ದಾಖಲೆಯ ಹದಿಮೂರು ಪರ್ಸೆಂಟ್ ಡಿವಿಡೆಂಟ್ ಹಂಚಿಕೆ, ಅತ್ಯಧಿಕ ಬಾರಿ ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡ ಹಿರಿಮೆ ಇದು ಕುಳಲಿ ಪಿಕೆಪಿಎಸ್ ಸಾಧನೆ. ಸಿಇಒ ನಿಂಗರಾಜ್ ಗುಡಿ, ವಿಜಯಲಕ್ಷ್ಮಿ ಬೆಳಗಲಿಯವರ ಅಧ್ಯಕ್ಷತೆಯಲ್ಲಿ ಹದಿನಾರನೇ ವಾರ್ಷಿಕ ಸರ್ವಸಾಧಾರಣ ಸಭೆ ನಡೆಯಿತು. ಬ್ಯಾಂಕಿನ ಸಾಧನೆಯ ಸಂತಸ ಎಲ್ಲರಲ್ಲೂ ಕಂಡುಬಂತು. ಎರಡು ಸಾವಿರದ ಹತ್ತರಲ್ಲಿ ಆರಂಭವಾಗಿ ಸತತ ಹದಿನೈದು ವರ್ಷಗಳಿಂದ ನಿರಂತರವಾಗಿ ಲಾಭಾಂಶದಲ್ಲೇ ಬ್ಯಾಂಕ್ ಸಾಗ್ತಾ ಇದೆ. ಒಂದು ಕೋಟಿ ಮೂವತ್ತೆರಡು ಲಕ್ಷ ಲಾಭಾಂಶವನ್ನ ಹೊಂದಿದ್ದು, ಈ ಸಲ ಶೇಕಡ ಹದಿಮೂರರಷ್ಟು ಡಿವಿಡೆಂಟ್ ಹಂಚಿಕೆ ಮಾಡಲಾಗಿದೆ.
ಸುಮಾರು ನಲವತ್ತೇಳು ಕೋಟಿಗಿಂತಲೂ ಅಧಿಕ ದುಡಿಯುವ ಬಂಡವಾಳವನ್ನು ಹೊಂದಿದ್ದು, ಪ್ರಸಕ್ತ ಸಾಲಿನಲ್ಲಿ ಒಂದು ಕೋಟಿ ಮೂವತ್ತೆರಡು ಲಕ್ಷದಷ್ಟು ಲಾಭಾಂಶವನ್ನು ಹೊಂದಿದ್ದು, ಲಾಭಾಂಶದಲ್ಲಿ ಪ್ರತಿಶತ ಹದಿಮೂರರಷ್ಟು ಷೇರುದಾರರಿಗೆ ಡಿವಿಡೆಂಡನ್ನು ಹಂಚಲು ಅತೀವ ಸಂತೋಷವೆನಿಸುತ್ತದೆ. ಈ ಡಿವಿಡೆಂಡನ್ನು ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲಿ ನಮ್ಮ ಸಂಘವು ಅತಿ ಹೆಚ್ಚು ಡಿವಿಡೆಂಡ್ ಹಂಚುವಂಥ ಸಂಘವಾಗಿದೆ ಅಂತ ಅತ್ಯಂತ ಸಂತೋಷದಿಂದ ಹೇಳಲು ಇಚ್ಛೆ ಪಡುತ್ತೇನೆ.
ಅಪೆಕ್ಸ್ ಬ್ಯಾಂಕ್ ಹಾಗೂ ಡಿಸಿಸಿ ಬ್ಯಾಂಕ್ನಿಂದ ಹಲವಾರು ಬಾರಿ ಉತ್ತಮ ಪಿಕೆಪಿಎಸ್ ಎಂಬ ಪ್ರಶಸ್ತಿಗೂ ಭಾಜನವಾಗಿದೆ. ಗ್ರಾಮೀಣ ಭಾಗದಲ್ಲೂ ಹೈಟೆಕ್ ಕಟ್ಟಡವನ್ನ ಹೊಂದಿರುವುದು ಈ ಬ್ಯಾಂಕಿನ ಹೆಗ್ಗಳಿಕೆಯಾಗಿದೆ.
ಅಪೆಕ್ಸ್ ಬ್ಯಾಂಕ್ನಿಂದ ಮತ್ತು ಡಿ ಸಿ ಸಿ ಬ್ಯಾಂಕ್ನಿಂದ ಪ್ರತಿ ವರ್ಷವೂ ಜಿಲ್ಲಾ ಮಟ್ಟದ ಮತ್ತು ರಾಜ್ಯ ಪ್ರಶಸ್ತಿ ಪುರಸ್ಕೃತಗೆ ಭಾಜನರಾಗಿರುತ್ತಾರೆ. ಇದಕ್ಕೆಲ್ಲ ಕಾರಣ ಅಂದ್ರೆ ನಮ್ಮ ಇಲ್ಲಿ ಕೆ ಕಾರ್ಯನಿರ್ವಹಿಸುವಂಥ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಅಧಿಕಾರಿಗಳಾದಂಥ ನಿಂಗಪ್ಪ ಗುಡಿ ಹಾಗೂ ಎಲ್ಲ ಸಿಬ್ಬಂದಿ ವರ್ಗ ಹಾಗೂ ಎಲ್ಲ ನಿರ್ದೇಶಕ ಮಂಡಳಿ ಅಧ್ಯಕ್ಷರು ಹಾಗೂ ಎಲ್ಲ ಗ- ನಮ್ಮ ಕುಳಲಿ ಗ್ರಾಮದ ಗುರು ಹಿರಿಯರ ಒಂದು ಸಹಕಾರದಿಂದ ಈ ಪ್ರತಿ ವರ್ಷವೂ ನಮ್ಮ ಸಂಘಕ್ಕೆ ಉತ್ತಮ ಪ್ರಾಶಸ್ತ್ಯ ಸಿಕ್ಕಿದೆ.
ಇನ್ನು ಬ್ಯಾಂಕ್ ಆವರಣ ಸುಸಜ್ಜಿತವಾಗಿದೆ. ಪ್ರತ್ಯೇಕ ಕ್ಯಾಬಿನ್ಗಳನ್ನ ಹೊಂದಿದೆ. ಗ್ರಾಹಕರಿಗೆ ವಿಳಂಬ ಮಾಡದೆ ತ್ವರಿತಗತಿಯಲ್ಲಿ ಸ್ಪಂದಿಸ್ತಾರೆ. ಡಿಜಿಟಲೀಕರಣ, ಗಣಕೀಕೃತ ವ್ಯವಸ್ಥೆ ಉತ್ತಮವಾಗಿದೆ. ಸಮಾಜಮುಖಿ ಕಾರ್ಯದಲ್ಲೂ ಈ ಬ್ಯಾಂಕ್ ತೊಡಗಿಸಿಕೊಂಡಿದೆ.
ಪ್ರಸ್ತುತ ಲಾಭಾಂಶದಲ್ಲಿ ಷೇರುದಾರರಿಗೆ ಹದಿಮೂರು ಪರ್ಸೆಂಟ್ ಡಿವಿಡೆಂಡನ್ನು ನೀಡುವುದು ಅತ್ಯಂತ ಸಂತೋಷಕರ ವಿಷಯವಾಗಿದೆ. ಅದೇ ರೀತಿ ನಮ್ಮ ಸರ್ಕಾರಿ ಸಂಘವು ಅನೇಕ ಸಾಮಾಜಿಕ ಕಾರ್ಯಗಳನ್ನು ತೊಡಗಿಸಿಕೊಂಡಿದೆ. ಅದರಲ್ಲಿ ನಮ್ಮ ಕುಳಲಿ ಗ್ರಾಮದಲ್ಲಿನ ಸರ್ಕಾರಿ ಹುದ್ದೆಗಳನ್ನು ಪಡೆದುಕೊಂಡವರಿಗೆ ಸನ್ಮಾನವನ್ನು ಸಂಘದಿಂದ ಇಟ್ಟುಕೊಂಡಿವಿ. ಅದು ಸಂತೋಷಕರ ವಿಷಯ.
ಇನ್ನು ಹದಿನೈದು ವರ್ಷಗಳಿಂದ ನಿರಂತರ ಪ್ರಗತಿ ಹೊಂದಿದೆ. ಹತ್ತಕ್ಕೂ ಅಧಿಕ ಬಾರಿ ಪ್ರಥಮ ಸ್ಥಾನ ಪಡೆದಿದೆ. ಬ್ಯಾಂಕಿನ ಸಿಬ್ಬಂದಿಗಳು, ಮಾಜಿ ನಿರ್ದೇಶಕರುಗಳ ಶ್ರಮ ಇದರ ಹಿಂದೆ ಇದೆ ಅಂತಾರೆ ಸಿಇಒ ನಿಂಗರಾಜ್ ಗುಡಿ.
ಅಲ್ಲದೆ ಇಂದಿನ ವಾರ್ಷಿಕ ಮಹಾಸಭೆಗೆ ಆಹ್ವಾನ ನೀಡಿದ್ರು.
ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಭೀಮಾ ಅವಧೂತ ಸಮುದಾಯ ಭವನ ಕುಳಲಿಯಲ್ಲಿ ಮುಂಜಾನೆ ಹನ್ನೊಂದು ಗಂಟೆಗೆ ಜರುಗ್ತಾ ಇದೆ. ಈ ಒಂದು ವಾರ್ಷಿಕ ಮಹಾಸಭೆಗೆ ಗೌರವಾನ್ವಿತ ಎಲ್ಲ ಸರ್ವ ಸದಸ್ಯರು, ಎಲ್ಲ ಸಹಕಾರಿ ಬಂಧುಗಳು ಬರಬೇಕು. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಒಂದು ಸತ್ಕಾರ ಹಾಗೂ ಹದಿನೈದು ವರ್ಷಗಳ ಕಾಲ ನಮ್ಮ ಸಂಘದ ಅಭಿವೃದ್ಧಿಗೆ ಶ್ರಮಿಸಿರ್ತಕ್ಕಂಥ ಎಲ್ಲ ಹಿಂದಿನ ಆಡಳಿತ ಮಂಡಳಿಯ ಗೌರವ ಸದಸ್ಯರನ್ನು ಗೌರವಿಸುವಂಥದ್ದು, ಅದರ ಜೊತೆಗೆ ಈ ಒಂದು ಸಾಧಕರನ್ನು ಗುರುತಿಸುವಂಥ ಕೆಲಸ ಮಾಡ್ತೀವಿ. ಸೊ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಹತ್ತರಂದು ಸ್ಥಾಪನೆಯಾದ ನಮ್ಮ ಸಂಘವು ಈ ಹದಿನಾರು ವರ್ಷದಲ್ಲಿ ಸತತವಾಗಿ ಹತ್ತು ಬಾರಿ ಪ್ರಥಮ ಸ್ಥಾನ, ಎರಡು ಬಾರಿ ದ್ವಿತೀಯ ಸ್ಥಾನವನ್ನು ಗಳಿಸುವುದರ ಮೂಲಕ ಮೂರು ಸಾವಿರದ ನಾಲ್ಕುನೂರ ಎರಡು ಜನ ಸದಸ್ಯರೊಂದಿಗೆ ಸುಮಾರು ನಲವತ್ತೆಂಟು ಕೋಟಿ ರೂಪಾಯಿ ದುಡಿಯುವ ಬಂಡವಾಳದೊಂದಿಗೆ ಉತ್ತಮವಾದಂಥ ಇಪ್ಪತ್ತು ಕೋಟಿ ಡಿಪಾಸಿಟನ್ನು ಹೊಂದಿದ್ದು, ಎಲ್ಲ ನೂರಕ್ಕೆ ನೂರಷ್ಟು ಸಾಲ ವಸೂಲಾತಿಯನ್ನು ಸಾಧಿಸಿದ್ದೀವಿ. ಎಲ್ಲ ಇದಕ್ಕೆ ಸಹಕಾರ ನೀಡಿದಂಥ ಎಲ್ಲ ಊರಿನ ಗ್ರಾಮಸ್ಥರು, ಎಲ್ಲ ಠೇವಣಾತಿ ಠೇವಣಿದಾರರು ಹಾಗೂ ನನ್ನ ಸಹೋದ್ಯೋಗಿ ಮಿತ್ರರು, ಎಲ್ಲ ನನ್ನ ಸಿಬ್ಬಂದಿ ವರ್ಗಕ್ಕೂ ಆಡಳಿತ ಮಂಡಳಿಯ ಸಹಕಾರ ಕೊಟ್ಟಿದ್ದಕ್ಕಾಗಿ ಅವರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ.
ಇದೇ ವೇಳೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ವರದಿ ಪುಸ್ತಕ ಬಿಡುಗಡೆ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು, ಸಾಧಕರಿಗೆ ಸನ್ಮಾನ ನಡೆಯಲಿದೆ. ಒಟ್ನಲ್ಲಿ ಕುಳಲಿ PKPS Bank ಗ್ರಾಮೀಣ ಜನರಿಗೊಂದು ವರದಾನವಾಗಿದೆ. Run TV news, Kulali. ಮುಧೋಳದಲ್ಲಿ ಆರಂಭವಾಗಿದೆ high tech food centre Masala Chowk. ಶುದ್ಧ ಸಸ್ಯಾಹಾರಿ ಮಸಾಲಾ ಚೌಕ್ನಲ್ಲಿ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಸೇರಿದಂತೆ Chinese, rotis, chaats, juice, pizza, burger ಖಾದ್ಯಗಳನ್ನ ಸವಿಯುವ ಅವಕಾಶ. ಪಿಜ್ಜಾಗೆ ಬಳಸುವ ವಿಶೇಷ ಬ್ರೆಡ್ ಕೂಡ ಇಲ್ಲಿಯೇ ತಯಾರಿಸಲಾಗುತ್ತೆ. ನುರಿತ ಬಾಣಸಿಗರು, ಶುಚಿ ರುಚಿಗೆ ಕೊರತೆಯಿಲ್ಲ. ಉತ್ತಮ ಮತ್ತು ವಿಶಾಲವಾದ ಸ್ಥಳಾವಕಾಶವಿದೆ. ಬರ್ತ್ಡೇ, ಆನಿವರ್ಸರಿಯಂತಹ ಸಮಾರಂಭಗಳಿಗೆ ಪಾರ್ಟಿ ಹಾಲ್ ಕೂಡ ಇಲ್ಲಿದೆ. ಕುಟುಂಬ ಸಮೇತರಾಗಿ ಹೋಟೆಲ್ಗೆ ಭೇಟಿ ನೀಡಿದ್ರೆ ಇಲ್ಲೇ ಇರುವ ಫನ್ ಝೋನ್ನಲ್ಲಿ ಆಟವಾಡಿ ಎಂಜಾಯ್ ಮಾಡಬಹುದು. ಕಮ್ಮಿ ದರದಲ್ಲಿ ಗುಣಮಟ್ಟದ ಖಾದ್ಯಗಳಿಗೆ ಬೆಸ್ಟ್ ಹೋಟೆಲ್ ಅಂದ್ರೆ ಅದು ಮಸಾಲಾ ಚೌಕ್. ಸ್ಥಳ ಫನ್ ಝೋನ್, ಬಳ್ಳೂರ್ ಆರ್ಸಿ ಹತ್ತಿರ, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.